ಐತಿ.
ಹೌದು.
ಕಲ್ಮೇಶ್ ಮಾಸ್ತರ್ ಹಿಡಿದಿದ್ದು ಧರ್ಮ. ನಮ್ಮ ಸರಿಜೋಡಿಯ ಹಿರಿ ಕಲಾವಿದರು ಅನುಭಾವಿಗಳು ಮನಮಿ ಮನಗೊಂಡ ಮುತ್ಯನ 1700 ಶಿಷ್ಯರ ಒಳಗ ಅಗ್ರಸ್ಥಾನದೊಳಗಿರ್ತಕ್ಕಂಥ ಒಬ್ಬ ಮೇಧಾವಿ ಕಲಾವಿದ ಅಂತ ಕೇಳಿದ್ರೆ ಅವರು ಕುಂಬಾರ ಲಿಂಗಪ್ಪ ಮಾಸ್ತರ್.
ಸರ್ಗಳು.
ಜೋರಾದ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ.
ಹೌದು.
ಅವ
ಅವ ಎಮ್ಮಿ ಮೇಸು ಕಲ ಇದ್ದಾವ ವಾಡಿ ತಂದ.
ಇಂದ್ರಪ್ರಸ್ಥ ಭೂಮಿ ಒಳಗ ಅರಗಿನ ಮನಿ ಕಟ್ಟಿಸಿ ಆ ಮನಿ ವಾಸ್ತು ಶಾಂತಿ ಮಾಡ್ಬೇಕಂತ ತಿಳ್ಕೊಂಡು ಹೋಮ ಹವನಗಳನ್ನ ಹಾಕಿದ್ರು ಮುತ್ತಪ್ಪನ.
ಹೌದು, ಯಡಿಯೂರಪ್ಪನ ಗತೆ ಪಾನ್ ಹಾಕಿದ್ದವನು.
ಹೋಮ ಹವನ ಹಾಕಿ ನೋಡಿ ಹೆಂಗೈತಿ ಮರ್ಮ. ಈಗ ನಾವು ಜಾತ್ರೆ ಮಾಡ್ಬೇಕಾದ್ರೆ ಇಟ್ಟು ಮಂದಿ ಹಿರಿಯರೊಳಗ ಮದುವೆ ಮಾಡ್ಬೇಕಾದ್ರೆ ಅರಿಬಿ ಕೀಲಿ ಯಾಚೆಗಳ ಕೈ ಕೊಡ್ಬೇಕು.
ಹೌದು, ಬಂಗಾರ ಎಲ್ಲಿ ಇಡ್ಬೇಕು?
ಅವ್ರವು ಬಂದ್ರು ಅಟ್ಟೆ ಸಿರಿ ಕೊಡ್ಬೇಕು, ಮತ್ತವಿಗೆ ನೆಗ್ಯಾ ನೀವು ಬಂದ್ರು ಅಟ್ಟೆ ಸಿರಿ ಕೊಡ್ಬೇಕು. ತಾರತಮ್ಯ ಮಾಡಲಂತ ಅವನ ಕೈ ಕೊಡ್ಬೇಕು.
ಹೌದು.
ಮತ್ತ ತಮ್ಮಗ ಅವುಗರೆ ಬನಟಿ ಸಿರಿ ಕೊಡುದು, ಇವ್ರ ಅವುಗರೆ ರಬಕ ಸಿರಿ ಕೊಟ್ಟೆ ಅಂದ್ರೆ ಭೇದ ಆಕೈತಿ.
ಹೌದು.
ಹಂಗ ಆ ಕೋಟಿ ಕೀಲಿ ಯಾರ ಕೈಯಾಗ ಕೊಡ್ಬೇಕಂತ ವಿಚಾರ ಮಾಡಿದಾಗ ಮುತ್ತಪ್ಪನ ಶ್ರೀಕೃಷ್ಣ ಪರಮಾತ್ಮ ಏನ್ ಹೇಳಿದ?
ಏನ್ ಹೇಳಿದಪ್ಪ ಅವ್ರಿಗೆ?
ಅಪೋಸ್ ಪಾರ್ಟಿ ಇರ್ತಕ್ಕಂತ ಕೌರವ್ರ ಒಳಗ ದುರ್ಯೋಧನ ಹೆಚ್ಚಿನವ, ದೊಡ್ಡವ.
ಹೌದು.
ದುರ್ಯೋಧನ ಕೈಯಾಗ ಕೊಡ್ರಿ ನಾವು ಕೋಲಿ ಕೀಲಿ.
ಅದು ತಪ್ಪಾಗ್ಲಿಲ್ಲನ್ರಿ?
ಯಾಕೆ ತಪ್ಪಾಕತಿ? ಅಪ್ಪಂದ್ರ ಅರ್ಜುನ್ ಯಾಕಂದ್ರ ಅಪ್ಪೋದವ್ರ ಕೈಯಾಗ ಕೊಡ್ಬೇಕ, ನೋಡೋಣ ಹೆಂಗ್ ಮಾಡ್ತಾನಿವ.
ಹಾ ಹಾ.
ಅವ ಯತ್ನ ಚಾಲುವಾಯ್ತು. ಅವಾಗ ಹೆಂಗಿತ್ತು ನೇಮತ್ ಕೇಳಿದ್ರೆ ಎಲ್ಲಾರ್ಗಿ ಏನ್ ಬೇಡ್ತಾರ ಅದನ್ನ ಕೊಡ್ಬೇಕಾಗಿತ್ತ.
ಏನ್ ಬೇಡಿದ್ದ ಕೊಡಬೇಕಾಗಿತ್ತು?
ಬೇಡಿದ ಕುಡುದ ಮುತ್ತ ರತ್ರ ವಜ್ರ ವೈಡೋರ್ ಏನ್ ಬೇಡ್ತಾರ ಅದನ್ನ ಕುಡುದ.
ಹೌದು, ಏನ್ ಬೇಕಂತ ಬೇಡಿದ ಎಲ್ಲ ಕೊಡಬೇಕು.
ಇವ ದುರ್ಯೋಧನ ಅಪೋಸ್ ಪಾರ್ಟಿ ಆ ಚಿಗವು ಹೇಳವ, ಯವ ಬರ್ರಿ, ನಿಮ್ ಮನ್ಯಾಗ ಬಂಗಾರ ಐತಿಲ್ಲ?
ಹಾ, ಇಲ್ಲಪ್ಪ.
ಇಲ್ಲಪ್ಪ, ನೀವು ಒಂದು ತೊಲಿ ಬೇಡಬೇಡ, ಈ ಮಕ್ಕಳದ ಲಘು ಆಗ್ಲಿ 5 ತೊಲಿ ಬೇಡ. ನಾವ
5 ಅಂದಲ್ಲಿ ಕೊಡ್ಲಾಕ ಹೋದಲ್ಲಿ 10 ತೊಲೆ ಕೊಡವಂತ.
5 ತೊಲಿ ಬಂಗಾರ ಕೊಡವ, ಹಿಂದ 10 ತೊಲಿ ಬಂದು ಬೀಳಕ್.
ಹೌದು. ಹೌದು ಹೌದು.
ಮತ್ತೊಬ್ರು ಕರೆಯವ, ನಿಮ್ ಮನ್ಯಾಗ ಏನಿಲ್ಲ, ನಮ್ಮ ಮನ್ಯಾಗ ಬೆಳ್ಳಿ ತಗೋ. ನಾವು ಒಂದು ತೊಲಿ ಬೆಳ್ಳಿ ಕೊಟ್ಟಂದ್ರ ಹಿಂದ 10 ತೊಲಿ ಬೆಳ್ಳಿ ಬೀಳಕೈತಿ.
ಹೌದು ಹೌದು.
ನಾ ಕೇಳ್ತೀನಿ, ನೀವರೇ ಒಂದು ತೊಲಿ ಕುಡಾಗ 10 ತೊಲಿ ಕುಡಿಯಕಂದ್ರ ಹಿಂದ ಬರಕತ್ತೈತಿ.
ಹೌದು.
ಇದು ಎದಕ್ ಬರಕತ್ತೈತಿ?
ಎದಕ್ರಿ?
ನಮ್ಮ ಅಪೋಸ್ ಪಾಟನವ್ರ ಕೈಯಾಗ ಕೋಲಿ ಕೀಲಿ ಕೋಟಿ ಕೀಲಿ ಕೈ ಕೊಟ್ಟನ, ಅವರಲ್ಲಿ ಧರ್ಮ ಐತಿ ಹೇಳಿ ಹಿಂದ ಹಂಗ ಬೀಳಾಕತೈತಿ ಕೊಟ್ರಿ.
ಹೌದಪ್ಪ, ಹೌದು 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 ಹೌದು. ಎಟ್ಟ ಕೊಡ್ತಾನೆ ಕೊಡ್ಲಿ ಮಂದಿ.
ನಿನ್ನ ಗುಣ ಸುಮಾರು ಐತಿ.
ಹೌದು.
ನೀನು ಅವ್ರ ಪಾಂಡವರಿಗಿರ್ತಕ್ಕಂಥ ಬೆಲ್ಲಿ ಕೌರವರಲ್ಲಿ ಏನು ಕಾರ್ಬಾರ್ ಕೊಟ್ಟಿವಲ್ಲ, ನೀ ಪಾಂಡವರಲ್ಲಿ ಇರ್ತಕ್ಕಂಥವ್ರ ಮನೆ ಹಾಳು ಮಾಡ್ಬೇಕಂತ ನೀ ವಿಚಾರ ಮಾಡಿಕರೆ ಹಿಂದ ಕಾಯಾವ ದೊಡ್ಡವದ
ಧರ್ಮ ದೇವತಾ.
ನನಗ್ ಹೇಳಿ, ನಮ್ಮಲ್ಲಿ ದಾನಮ್ಮ ದೇವಿಗೆ ಅನ್ನದಾನೇಶ್ವರಿ ಅಂದಾರ ಅನ್ನಂತ ಮಾತಾ ನಿಮ್ಮಲ್ಲಿ ಧರ್ಮ ದೇವತೆ ಯಾರಿಗಂದಾರ?
ನೋಡ್ರಿ, ಮತ್ತ ಅದನ್ನ ಹೇಳಿವಾಗಲೇ ಮತ್ತ ಅದನ್ನ ವಾಪಸ್ ಕೇಳತ್ತಾರ.
ಬಿಜಾಪುರ ಜಿಲ್ಲಾ ಮಸೂತಿ ಗ್ರಾಮದೊಳಗ ತಂದೆ ಶಿವಾಚಾರ್ಯ, ತಾಯಿ ಬೋರೋ, ಮಗ ಬಂತನಾಳ ಶಿವಯೋಗೇಶ.
ಹೌದು.
ಕೇಳ್ಕೋರಿ, ಬಂತನಾಳ ಶಿವಯೋಗಿ ಇಡೀ ಬಿಜಾಪುರದೊಳಗೆ ಫಸ್ಟ್ ವಿದ್ಯೆದ ಮನೆ ಕಟ್ಟಿಸಿದವ್ರು ಯಾರಂತ ಕೇಳಿದ್ರೆ ಬಂತನಾಳ ಶಿವಯೋಗಿ ಮುತ್ಯನ ಶಿಕ್ಷಣ ಸಂಸ್ಥೆ ಬಿಜಾಪುರ ಜಿಲ್ಲಾಕ್ಕೆ ತಂದವ್ರೆ ಫಸ್ಟ್.
ಹೌದೌದು ಹೌದು ಹೌದು
ಕುರುಬ ಸಮಾಜದ ಹುಟ್ಟಿರ್ತಕ್ಕಂತ ಯಾರು ಕೇಳಿದ್ರೆ ಇಟ್ಟಿಗೆ ಭೀಮಾಂಬಿಕೆ.
ಹೌದು
16-18 ವಯಸ್ಸಿನ ಯೌವನದ ಹುಡುಗಿ ಬಿಳಿ ಸೀರೆ ಉಟ್ಕೊಂಡು ಲಿಂಗಾರ್ಚನೆ ಮಾಡ್ತಾಳೆ.
ಹೌದು ಹೌದು
ಎಲ್ಲಾ ಮಂದಿ ತರ ಕಾಮ ಸುಡುದು ಬಹಳ ಬಿರಿ ಐತಿ.
ಹೌದು ಹೌದು
16-18 ವಯಸ್ಸಿನ ಹುಡುಗಿ ಬಿಳಿ ಸೀರೆ ಉಟ್ಕೊಂಡು ಮನೆ ಮನೆಗೆ ಭಿಕ್ಷೆ ಬೇಡಿ ಕಂತಿ ತಂದು ಈ ಚಿಂತೆ ಬಿಟ್ಟು ಇವನು ಶಿವನ ಸಂತಿ ಒಳಗೆ ಹೆಂಗ್ ಕಾಲು ಕಳಿತ ಅಂತ ಹೇಳಿ ಮಂದಿ ಅನ್ಕದ ಮಾತಾಡಕತ್ತಿದ್ರು.
ಹೌದಪ್ಪ ಹೌದು.
ಅವಾಗ ಲಿಂಗಾರ್ಚನೆ ಮಾಡ್ಕೋತ ಪೂಜೆ ಪುನಸ್ಕಾರ ಮಾಡ್ಕೋತ ಓಂ ನಮ ಶಿವಾಯ ಅನ್ಕೋತ ಕೂತು ಲಿಂಗಾರ್ಚನೆ ಮಾಡ್ಕೋತ ಬಂತನಾಳ ಶಿವಯೋಗಿ ಎಲ್ಲಿ ಹೊಂಟ ಮುತ್ತಪ್ಪನ?
ಹೌದು. ಎಲ್ಲಿಗೆ ಹೊಂಟ್ರಿಪ್ಪ?
ಧರ್ಮ ದೇವತೆ ಇಟ್ಟಿಗೆ ಭೀಮಾಂಬಿಕೆಗೆ ಭೇಟಿ ಆಗ್ಬೇಕಂತ ಹೊಂಟಾನ.
ಹೌದು
ಭೇಟಿ ಆಗ್ಬೇಕು ಹೊಂಟಾನ. ಖರೆ ಲಿಂಗಿನ ಸೇವಾ ಮಾಡಕತ್ತ, ಲಿಂಗಿನೊಳಗ ಪೂಜೆ ಮಾಡಕತ್ತ ಭಕ್ತಿ ಲೇಖಿ.
ಹೌದಪ್ಪ
ಲಿಂಗಿನ ಸೇವಾ ಮಾಡುವ ಹೊತ್ತಿನಾಗ ಲಿಂಗದಾಗ ಯಾರ ಕಾಣಕತ್ತಾರ ಕೇಳಿದ್ರ ಬಂತನಾಳ ಶಿವಯೋಗಿ ಮುತ್ಯ ಕಾಣಕತ್ತ ಲಿಂಗನ್ಯಾಗ.
ಹೌದಪ್ಪ ಹೌದಾ.
ಬಿಜಾಪುರದಿಂದ ಹೋಗುವ ಹೊತ್ತಿನಾಗ ಗಾಡಿ ಆಕ್ಸಿಡೆಂಟ್ ಆಯ್ತು ಬಂತನಾಳ ಶಿವಯೋಗಿ ಮುತ್ಯ ಅಂದ.
ಹಾ ಹಾ
ಹೇಳ್ತಾಳೆ, ನಾನು ಕುರುಬ ಸಮಾಜದ ಹೆಣ್ಣು ಮಗಳು, ಹಾಲಿನಂತ ಗುಣ ಇದ್ದಿರ್ತಕ್ಕಂಥ ನಮ್ಮ ಹಾಲು ಮತ್ತು ಸಮಾಜಕ್ಕೆ ನಾ 18 ವರ್ಷದ ಹರಿಯದ ಹೆಣ್ಣು ಮಗಳು ಲಿಂಗಾರ್ಚನೆ ಮಾಡಿ ಸೇವಾ ಮಾಡಕತ್ತೇನಿ.
ಹೌದೌದು ಹೌದು ಹೌದು.
ಧರ್ಮ ಕರೆಕ್ಟ್ ಇತ್ತಂದ್ರೆ ಬಂತನಾಳಿ ಶಿವಯೋಗಿ ಮುತ್ಯಾಲ ಕಾರ್ ಆಕ್ಸಿಡೆಂಟ್ ಆದಾಗ ಅವಾಗ ಏನು ಆಗಬಾರ್ದು ಅಂತ ಹೇಳಿ ಧರ್ಮದಿಂದ ಕಾಪಾಡ್ಕೊಂಡ. ಧರ್ಮದಿಂದ
ಹೊಡೆ ಹೊಡೆ ಮಾಸ್ತರ್ ಹೆಂಗದ ನೋಡ್ರಿ ಆಕ್ಸಿಡೆಂಟ್ ಆದಾಗ
ಗಾಡಿ ಆಕ್ಸಿಡೆಂಟ್ ಆಯ್ತು, ಖರೆ ಬಂತನಾಳಿ ಶಿವಯೋಗಿ ಮುತ್ಯಾಗ ಏನೂ ಆಗಿಲ್ಲ.
ನೋಡ್ರಿ.
ಬಂತನಾಳಿ ಶಿವಯೋಗಿ ಮುತ್ಯ ಹೋದ ಇಟ್ಟಿಗೆ ಭೀಮಾಂಬಿಕೆಗೆ ದರ್ಶನ ಕೊಟ್ಟ ಧರ್ಮ ದೇವತೆಗೆ.
ಹೌದು
ಅವಾಗ ತಾಯಿಗೆ ಏನಾಯ್ತು ಮತ್ತ ದಿಗ್ಭ್ರಾಂತಿ ಆಯ್ತು.
ಹೌದು
ಅಪ್ಪಾಜಿ ಅವರ, ನೀವು ಕಾರಿನೊಳಗ ಆಕ್ಸಿಡೆಂಟ್ ಹೆಂಗಾಯ್ತು, ಹೆಂಗ ಉಳಿದಿರಿ ಅಂದಾಗ, ಯವ್ವ ಭಗವಂತ ಹೆಂಗ ಉಳಿಸ್ಯಾನ ಹೇಳಿಕ್ ಬರಂಗಿಲ್ಲ ಅಂದಾಗ ಹೇಳ್ತಾಳೆ, ಲಿಂಗಿನೊಳಗೆ ನಿಮ್ದು ಮೂರ್ತಿ ಕಂಡೈತಿ ನನಗ,
ಹೌದು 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 ಹೌದು. ಲಿಂಗಿನೊಳಗ.
ಲಿಂಗಿನಾಗ ಮೂರ್ತಿ ಕಂಡೈತಿ, ನಾ ಶಿವನಲ್ಲಿ ಶರಗೊಡಿ ಬೇಡ್ಕೊಂಡೇನಿ ತಿಳ್ಕೊಂಡು ಧರ್ಮದಿಂದ ನಡೆದಕ್ಕಾಗಿ ಆಕೆಗೆ ಧರ್ಮ ದೇವತೆ ಅಂದ.
ಹೌದು ಹೌದೌದು.
ಹೆಂಗ ಬಿಡಿಸ್ರಿ, ಏನ್ ಹೇಳಕತ್ತೀರಿ?
ಮತ್ತೊಂದು ಹೇಳಿವ್ರಿ ನಾವು
ದಾನ ಅಂದ್ರ ಕೊಡುದು, ಧರ್ಮ ಅಂದ್ರ ಕಾಯು.
ಕಾಪಾಡುದು.
ಹಾ, ದಾನ ಅಂದ್ರ ಕೊಡುದು, ಧರ್ಮ ಅಂದ್ರ ಕಾಪಾಡು.
ಹೌದು ಹೌದು ಹೌದಾ.
ನೀ ಇನ್ಕ ಒಂದು ಮಾತು ಹೇಳಿದ್ರಿ, ಯಾರು ದುರ್ವಾಸ ಮುನಿಗಳಿಗೆ ನಿಮ್ಮವ್ವ ಸೀರೆ ಹರಿದು ಕೊಟ್ಟ.
ಹೌದು
ತವ್ರ ಮನ್ಯಾಗಿದ್ದಾಗ ದ್ರೌಪದ ದೇವಿ ಒಗಿಲಾಕ ಹೋಗಿದಳು, ದುರ್ವಾಸ ಮುನಿಗಳದು ಕೈಪ್ ಹೋಗಿತ್ತಂತ ಹೇಳಿದ್ರಿ.
ಹೌದು ಹೌದು
ಕೈಪ್ ಯಾರು ಹೋಗಿತ್ತು? ದುರ್ವಾಸ ಮುನಿ ಹೋಗಿತ್ತ.
ಹೌದು.
ಸೀರೆ ಹರಿದು ಯಾರಿಗೆ ಕೊಟ್ಟಿ?
ಯಾರಿಗೆ ಕೊಟ್ರಿ ಮಾಸ್ತರ?
ದುರ್ವಾಸ ಮುನಿಗಳು ಕೊಟ್ಟಿರಿ.
ಹೌದು.
ಮತ್ತು ದುರ್ವಾಸ ಮುನಿ ಕೊಡ್ಬೇಕಾಗಿತ್ತಲ್ಲ ನಿಮ್ಮ ಅವ್ಗ ಸೀರೆ.
ಹೌದು, ಹೊಳ್ಳಿ ಕೊಡ್ಬೇಕಾಗಿತ್ತಲ್ಲ.
ಯಾಕೆವ?
ಇಲ್ಲಿ ಯಾರಿಗೆ ಸೀರೆ ಬಿಟ್ಟಾನ ಪರಮಾತ್ಮ?
ಸೀರೆ ಮುತ್ತಿನ ಸೆರಗ ಹರಿದು ದುರ್ವಾಸ ಮುನಿಗಳಿಗೆ ಕೊಟ್ಟಿರಿ.
ಹೌದು.
ಬಡ್ಡಿ ಹಂಗ ರೊಕ್ಕ ಯಾರಿಗೆ ಕೊಟ್ಟಿರಿ?
ಇವು ಕೊಟ್ಟ ಕಬಡ್ಡಿ ಅವಂಗ.
ಮತ್ತು ರೊಕ್ಕ ದಿಂಬಾರ್ಸಾಗ ಕೇಳ್ತಾನವ.
ಅಲ್ಲಿಂದ ಅಲ್ಲೇ ಕೇಳಬೇಕು, ಅಲ್ಲೇ ಕೊಡ್ಬೇಕಾಗಿತ್ತ. ಶೆರಗ ಹರಿದ್ರೆ ಕೊಡ್ಲಿ, ಸೀರೆ ಹರ ಕೊಡ್ಲಿ.
ದಯವಿಟ್ಟು ಬಂಧುಗಳೇ, ಜಗತ್ತಿನೊಳಗ ಇವು ಎರಡು ಹೆಂಗದಾವ ಕೇಳಿದ್ರ ಎಡಗೈ ಮತ್ತು ಬಲಗೈ ಇದ್ದಾಗ.
ಹೌದು, ಇವ್ರದ್ದು ಎಡಗೈ ರೀ, ಇದು ಬಲಗೈ.
ಅದಕ್ಕ ದಾನ ಬಿಟ್ಟ ಧರ್ಮ ಇಲ್ಲ, ಧರ್ಮ ಬಿಟ್ಟ ದಾನ ಇಲ್ಲ.
ಹೌದು, ಒಂದು ಮುಖದ ನಾಣ್ಯ.
ಅದಕ್ಕೆ ಎರಡೂ ಅಟ್ಟಿ ಅದಾವ ಅಂತ ಹೇಳಿ ಇಲ್ಲಿ ಮಠ ಮಾತಾಡೋ ಮುಂದ.